ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಪುನೀತ್ ರಾಜ್ಕುಮಾರ್ರನ್ನ ದೇವರ ರೂಪದಲ್ಲಿ ಕಾಣೋ ಅದೆಷ್ಟೋ ಜನರಿದ್ದಾರೆ. ಅಪ್ಪೂರಿಂದ ಸಹಾಯ ಪಡೆದವರು ಅವರ ಫೋಟೋ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಎಷ್ಟೋ ದಿನ ನಮ್ಮ ಬಾಸ್ ನಮಗೆ ಹೀರೋ ಅಂತಿದ್ದವರು ಈಗ ದೇವಸ್ಥಾನದಲ್ಲಿ ತಂದು ಕೂರಿಸಿದ್ದಾರೆ. For the first time Puneeth ರಾಜ್ಕುಮಾರ್ಗಾಗಿಯೇ ದೇವಸ್ಥಾನವೊಂದನ್ನು ಅಭಿಮಾನಿಗಳು ಕಟ್ಟಿಸಿದ್ದಾರೆ. ಹಾಗಾದ್ರೆ ಅಪ್ಪು ದೇಗುಲ ಹೇಗಿದೆ? ಪುನೀತ್ ರಾಜ್ಕುಮಾರನ್ನ ನೋಡ್ತಾ ಇದ್ದಂತೆ ಅಶ್ವಿನಿ ಮೂಕ ವಿಸ್ಮಿತರಾಗಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪುನೀತ್ ರಾಜ್ಕುಮಾರ್ ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ಚಿರಸ್ಥಾಯಿಯಾಗಿರೋ ಮಹಾನ್ ನಟ. ಅಪ್ಪು ನಮ್ಮನ್ನೆಲ್ಲ ಅಗಲಿ ಮೂರು ವರ್ಷ ಆಗ್ತಾ ಬಂತು. ಆದರೆ ಅವರು ಇಲ್ಲ ಅನ್ನೋದನ್ನ ಇವತ್ತಿಗೂ ಅರಗಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಅಪ್ಪು ಇಲ್ಲ ಅನ್ನೋ ಒಂದೇ ಒಂದು ಕ್ಷಣವನ್ನ ಊಹಿಸಿಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಅಂತ ಆ ಕ್ಷಣಕ್ಕೂ ಅವರ ಅಭಿಮಾನಿಗಳು ಕಾಯ್ತಿದ್ದಾರೆ. ಯಾಕಂದ್ರೆ ಅಪ್ಪು ಕೇವಲ ಒಬ್ಬ ಹೀರೋ ಮಾತ್ರ ಅಲ್ಲ, ಹೀರೋ ರೂಪದಲ್ಲಿದ್ದ ದೇವರು. ಸಿನಿಮಾದಲ್ಲಿ ಮಾತ್ರ ಹೀರೋ ಆದ್ರೆ ಸಾಕಾಗಲ್ಲ, ರಿಯಲ್ ಲೈಫ್ನಲ್ಲೂ ಹೀಗೆ ಹೀರೋ ಆಗಿರಬೇಕು ಅಂತ ತೋರಿಸ್ಕೊಟ್ಟು ಹೋದವರು ಇವರು. ಅಪ್ಪು ಬಗ್ಗೆ ಬರೀ ಮಾತಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ಈಗಿನ ಕಾಲದಲ್ಲಿ ಐದು ರೂಪಾಯಿ ಸಹಾಯ ಮಾಡಿ ಹತ್ತು ರೂಪಾಯಿ ಬಿಲ್ಡಪ್ ಕೊಡೋರೇ ಜಾಸ್ತಿ. ಆದರೆ ಪುನೀತ್ ರಾಜ್ಕುಮಾರ್ ಕೋಟಿ ಕೋಟಿ ದಾನ ಮಾಡಿದ್ರು ಯಾವತ್ತೂ ಕೂಡ ಒಬ್ಬರ ಮುಂದೆ ಹೇಳ್ಕೊಂಡವರಲ್ಲ. ಬಲಗೈಯಲ್ಲಿ ದಾನ ಮಾಡಿದ್ದು ಎಡಗೈಗೆ ಗೊತ್ತಾಗಬಾರದು ಅನ್ನೋ ಹಾಗೆ ಬದುಕಿದವರು ಇವರು. ಬಹುಶಃ ಇದೇ ಕಾರಣಕ್ಕೋ ಏನೋ ಅಭಿಮಾನಿಗಳ ಪಾಲಿಗೆ ದೇವರಾಗಿದ್ದು. ಆತ್ಮೀಯರೇ, ಪುನೀತ್ ರಾಜ್ಕುಮಾರ್ ಇವತ್ತು ನಮ್ಮ ಜೊತೆ ಇಲ್ಲದೆ ಇರಬಹುದು, ಆದರೆ ಅವರು ಮಾಡಿದಂಥ ಹತ್ತಾರು ಕಾರ್ಯಗಳು ಎಂದಿಗೂ ಜೀವಂತ. ಬಹುಶಃ ಇದೇ ಕಾರಣಕ್ಕೋ ಏನೋ ಅಭಿಮಾನಿಗಳು ಪುನೀತ್ರನ್ನ ಹೊತ್ತು ಮೆರೆಸ್ತಿರೋದು. ಯಲಗಚ್ಚು ಗ್ರಾಮದಲ್ಲಿ ಅಪ್ಪು ಅಭಿಮಾನಿಗಳೆಲ್ಲ ಸೇರ್ಕೊಂಡು ಪುನೀತ ದೇಗುಲ ನಿರ್ಮಾಣಕ್ಕೆ ಪ್ಲಾನ್ ಮಾಡಿದ್ರು. ಹೀಗಾಗಿ ಪ್ರಕಾಶ್ ಮೊರಬ ತಮ್ಮ ಸ್ವಂತ ಜಾಗವನ್ನೇ ಅಪ್ಪು ದೇಗುಲಕ್ಕೆ ದಾನ ಮಾಡಿದ್ದಾರೆ. ನಾಲ್ಕೈದು ಲಕ್ಷ ಹಣ ಒಟ್ಟುಗೂಡಿಸಿ ದೇಗುಲ ನಿರ್ಮಿಸಿದ್ದಲ್ಲದೆ ಆರೂವರೆ ಅಡಿ ಎತ್ತರದ ಕಂಚಿನ ಲೇಪನದ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಪ್ಪು ದೇಗುಲ ಉದ್ಘಾಟನೆಗೆ Ashwini punith rajkumar ಬರ್ತಿದ್ದಂತೆ ಇಡೀ ಊರಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿತ್ತು. ದಾರಿಯುದ್ದಕ್ಕೂ ಹೂಮಳೆ ಸ್ವಾಗತ ಕೋರಿದ್ರು. ಅಷ್ಟೇ ಅಲ್ಲ, ಅಭಿಮಾನಿ ಪ್ರಕಾಶ್ ಅವರು ತಮ್ಮ ಮಗಳಿಗೆ ಅಶ್ವಿನಿಯವರ ಕೈಯಲ್ಲೇ ನಾಮಕರಣ ಮಾಡಿಸಿದ್ದಾರೆ. ತರಕಾರಿ ವ್ಯಾಪಾರಿಯಾಗಿರೋ ಪ್ರಕಾಶ್ಗೆ ಅಪ್ಪು ಅಂದ್ರೆ ಪಂಚಪ್ರಾಣ. ದೇಗುಲ ನಿರ್ಮಾಣದಲ್ಲಿ ಇವರದ್ದೇ ಮುಂದಾಳತ್ವ. ಈಗ ದೇಗುಲ ನಿರ್ಮಿಸಿ ಪೂಜಿಸೋದಕ್ಕೆ ಶುರು ಮಾಡಿದ್ದಾರೆ. ಅಭಿಮಾನ ಅನ್ನೋದು ಹೇಗೆಲ್ಲ ಇರುತ್ತೆ ಅನ್ನೋದಕ್ಕೆ ಇದೇ ಜೀವಂತ ಸಾಕ್ಷಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.